ಅಣ್ಣ ಅಣ್ಣ ಎಲ್ಲಿದ್ದೀಯ ಅಣ್ಣ? ಏನೋ ಸುಪ್ರಾಜ್, ಯಾಕೋ ಕಿರ್ಚುತ್ತಾ ಇದೆಯಾ ಈ ಥರ? ಅಣ್ಣ, ಯಾರು ಕಾಣಿಸ್ತಾ ಇರ್ಲಿಲ್ವಲ್ಲ ಅಣ್ಣ, ನನ್ಗೆ ಅದಕ್ಕೆ ಭಯ ಆಯ್ತು ಅಣ್ಣ, ಅದಕ್ಕೆ ಕರೆದೆ ನಿನ್ನ ನಾನು. ನಾನು ಅಮ್ಮನ ಕರೆಯೋಣ ಅಂತ ಹೋಗಿದ್ದೆ. ಅಜ್ಜಿ ಮತ್ತೆ ಅಪ್ಪನ ಜೊತೆ ಇದ್ದಲ್ಲ ನೀನು, ಮತ್ತೇನು ಭಯ ನಿನ್ಗೆ? ಅಜ್ಜಿನೂ ಅಪ್ಪನೂ ಆ ಗಾಡಿಲಿ ಹೋಗ್ತೀವಿ, ನೀನು ಅಮ್ಮನ ಜೊತೆ ಬಾ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರು ಅಣ್ಣ ನನ್ನ ನೀವು ಅವರು. ಅದಕ್ಕೆ ಹೆದರ್ಕೊಂಡ್ಬಿಡ್ತಾರಾ? ಮತ್ತೆ ಯಾರು ಕಾಣಿಸ್ಲಿಲ್ವಲ್ಲಪ್ಪ, ಭಯ ಆಗಲ್ವಾ ನನ್ಗೆ? ಏನಿದೇನು ಹೊಸ ಜಾಗನ ನೀನ್ ಎದುರ್ಕೊಳ್ಳೋದಕ್ಕೆ? ನಾವು ದಿನ ಆಟಾಡಕ್ ಬರೋದಿದ್ದೇ ಇಲ್ಲೇ ಅಲ್ವಾ? ಹಾ, ನೀವು ಏನಾರ ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರೆ ನನ್ನ ನಾನೇನಪ್ಪ ಮಾಡ್ಲಿ ಅವಾಗ? ನೀನು ಅಮ್ಮನ ಜೊತೆ ಗಾಡೀಲಿ ಹೊರ್ಟೋಗ್ಬಿಟ್ರೆ ನಾನು ಅಪ್ಪ ಮತ್ತೆ ಅಜ್ಜಿ ಜೊತೆಲಿ ಹೋಗ್ತೀನಿ ಅಂತ ಅನ್ಕೊಂಡ್ಬಿಟ್ಟು ಅದಕ್ಕೆ ಕರೆದೆ ಅಪ್ಪ. ಹೇಳೋದ್ ಮಾತ್ರ ಹೇಳ್ತೀಯ ನಾನು ಧೈರ್ಯಶಾಲಿ ಅಪ್ಪ, ನಾನು ಏನಕ್ಕೂ ಎದ್ರಲ್ಲ ಅಂತ. ನಿನ್ಗೇನ್ ಮನೆ ಅಡ್ರೆಸ್ ಗೊತ್ತಿಲ್ವಾ? ಬರ್ಬೇಕಾಗಿತ್ತಪ್ಪ ನೀನೇ ನಾವು ಬಿಟ್ಟೋದ್ರೆ. ನಿನ್ಗೆ ತಮ್ಮ ಅನ್ನೋ ಪ್ರೀತಿನೇ ಇಲ್ಲ ಅಣ್ಣ, ನೀನು ಯಾವಾಗ್ಲೂ ಹಿಂಗೆ ಹೇಳ್ತೀಯ ನೀನು. ತಮ್ಮ ಅನ್ನೋ ಪ್ರೀತಿ ಇದ್ದಿದ್ಕೆ ಅಪ್ಪ ಹುಡ್ಕೊಂಡ್ ಬಂದಿರೋದು. ನೀನೇನು ಹುಡ್ಕೊಂಡ್ ಬಂದಿಲ್ಲಪ್ಪ, ನಾನು ಕರ್ದಿದ್ಕೇನೆ ಅಣ್ಣ ಅಣ್ಣ ಅಂತ ಅಂದ್ಬಿಟ್ಟು ಕೇಳಿಸ್ಕೊಂಡ್ ಬಂದಿದ್ದು ನೀನು. ನಿನಗೆ ತಮ್ಮ ಅನ್ನೋ ಪ್ರೀತಿನೇ ಇಲ್ಲ ಅಣ್ಣ, ನೀನು ಇವಾಗ ನೋಡಿದ್ರು ನಾನು ಚಿಕ್ಕವನು ಅಂತ ಬೈತಾ ಇರ್ತೀಯ ನೀನು ನನಗೆ. ಏ ಏನೋ ಬೈದೆ ನಾನು ನಿನಗೆ? ಹೇಳಿದ್ರೆ ಬೈದೆ ಅಂತ ಅಂತೀಯಲ್ಲ ನೀನು. ನೋಡು ಎಷ್ಟು ಜೋರು ಮಾಡ್ತೀನಿ ನೀನು. ಏನೋ ತಮ್ಮ ಎದುರ್ಕೊಂಡಿದ್ದಾನಲ್ಲ, ಸಮಾಧಾನ ಮಾಡಬೇಕು ಅನ್ನೋದು ಬಿಟ್ಬಿಟ್ಟು ನನಗೆ ಬೈತೀಯ ಅಣ್ಣ ನೀನು. ಏನು ಸುಪ್ರಾಜ್, ಬಾಲು ನೀವಿಬ್ಬರೇ ಇದ್ದೀರಲ್ಲಪ್ಪ, ಎಲ್ಲಿ ಅಪ್ಪ ಮತ್ತೆ ಅಜ್ಜಿ ಕಾಣಿಸ್ತಾ ಇಲ್ವಲ್ಲ? ಏನ್ರಪ್ಪ ಇಲ್ಲೂ ಶುರು ಮಾಡ್ಕೊಂಡ್ರ ನಿಮ್ಮ ಜಗಳನ? ಒಂದು ನಿಮಿಷ ಸುಮ್ಮನೆ ಇರೋದಿಲ್ವಲ್ಲ ನೀವು? ಏನಿಲ್ಲ ಅಮ್ಮ, ಅಣ್ಣನೂ ನೀವು ಕಾಣಿಸ್ಲಿಲ್ವಲ್ಲ ಅಮ್ಮ, ಅದಕ್ಕೆ ಅಣ್ಣ ಅಣ್ಣ ಅಂತ ಕೂಗಿದ್ರೆ ಏನೋ ನೀನು ಎದುರ್ಕೊಂಡು ನನ್ನ ಕರೀತೀಯ ಅಂತ ಅಂತಾನೆ ಅಮ್ಮ ಇವನು ಬಾಲ. ನೋಡಮ್ಮ, ನಾನು ದೊಡ್ಡವನು ಅಂತ ಇಲ್ದರೆ ನನ್ನ ಬಾಲ ಬಾಲ ಅಂತ ಕರೀತಾನೆ ನೋಡಮ್ಮ ನಿನ್ ಮುಂದೆನೆ. ಸರಿ, ನಿಮ್ಮಿಬ್ರದ್ದು ಜಗಳ ನಿಂತಿದ್ರೆ ಹೇಳಿ, ಅಜ್ಜಿನೂ ಮತ್ತೆ ಅಪ್ಪನೂ ಎಲ್ಲಿ? ಮಮ್ಮಿ, ನಾನೇ ಹೇಳಿದ್ದು ಪಪ್ಪನ್ಗೆ, ಹೋಟೆಲ್ಗೆ ಹೋಗೋಣ ಪಪ್ಪ ಇವತ್ತು, ಅಜ್ಜಿನೂ ಬಂದಿದ್ದಾರಲ್ಲ ಹೆಂಗಿದ್ರು, ಅದಕ್ಕೆ ಎಲ್ಲಾರ ಹೊರಗಡೆ ಹೋಗಿ ಊಟ ಮಾಡೋಣ. ಮಮ್ಮಿಗೂ ಯಾವಾಗಲೂ ಅಡುಗೆ ಮಾಡಿ ಬೇಜಾರಾಗಿರುತ್ತಲ್ಲ, ಸಂಡೆಗಾದರೂ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದೆ ಮಮ್ಮಿ. ಅದಕ್ಕೆ ಪಪ್ಪ ಆಯಿತು, ನಿಮ್ಮ ಅಮ್ಮನ್ನ ಮತ್ತು ಅಣ್ಣನೂ ಕರ್ಕೊಂಡು ಅಲ್ಲೇ ಬಾ, ನಾವು ಹೋಗಿರ್ತೀವಿ ಅಂತ ಅಂದ್ಬಿಟ್ಟು ಅವರಿಬ್ಬರು ಹೋದ್ರು ಮಮ್ಮಿ.
ಹೌದಾ ಮಗನೇ, ಆ ಥರ ಹೇಳ್ದ ನೀನು? ಮಮ್ಮಿ ಕಷ್ಟ ಆಗುತ್ತೆ, ಇವತ್ತು ಹೋಟೆಲ್ಗೆ ಹೋಗೋಣ ಅಂತ. ನೋಡ್ದಾ ನನ್ನ ಕಷ್ಟ ನೀನಾದರೂ ಅರ್ಥ ಮಾಡ್ಕೊಂಡಲ್ಲ ಮಗನೇ. ನಿಮ್ಮ ಅಪ್ಪಂಗಂತೂ ಅರ್ಥನೇ ಆಗೋದಿಲ್ಲ, ನಿಮ್ಮ ಅಜ್ಜಿಗಂತೂ ಮೊದಲಾಗೆ ಅರ್ಥ ಆಗೋದಿಲ್ಲ. ಸರಿ ನಡೀರಿ, ಬನ್ನಿ ಹೋಗೋಣ. ಆಯ್ತು ಮಮ್ಮಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.